ಯವ್ವ ಯವ್ವ, ನೋಡ್ದೇನ್ ಬೇ, ಎಷ್ಟು ಹಡ್ಬಿಟ್ಟದಳಕಿ. ಅಲ್ಲ, ನಿನಗ ನಿನಗ ಎದುರು ನಿಂತು ಮಾತಾಡ್ತಾಳ. ಒಟ್ಟ ಅಂಜಿಕೆ ಪಂಜಿಕೆ ಏನಾರ ಐತನ ಒಟ್ಟು? ಯವ್ವ, ಹಿಂಗಾದ್ರ ಆತ್ ಬೇ. ಇವ್ರು ನಮ್ಮ ತಲೆ ಮೇಲೆ ಮೆಣಸಿನ ದಿನ ಹರಿತಾರ ಬೇ. ಅಷ್ಟ್ರ ಮೂರು ಮಂದಿ ಒಕ್ಕಟ್ಟಾಗಿರ್ಬಿ. ಹೆಂಗಾರ ಮಾಡಿ ಇವ್ರು ಒಕ್ಕಟ್ಟು ಮುರಿಬೇಕು ಬೇ. ಇವ್ರು ಒಬ್ರಿಗೊಬ್ರು ಮಕ್ಕ ನೋಡಿದ ಆಗ್ಬಾರ್ದು. ಇವ್ರಿವ್ರು ಅಷ್ಟ್ರು ಒಂದಾಗಿತ್ತಂದ್ರ ನಮ್ ಬ್ಯಾಳೆ ಬೇಯಂಗಿಲ್ಲ ಇಲ್ಲಿ. ಇವರೆಲ್ಲ ಒಂದಾಗಿ ನಮ್ಮನ್ನ ಒದ್ದು ಹಾಕ್ತಾರ. ಆಮೇಲೆ ಅಣ್ಣರೆಲ್ಲರೂ ತಮ್ಮನರು ಎಲ್ಲರೂ ಅವ್ರ ಮಾತು ಕೇಳಿದ್ರ ನಾವು ನಮ್ದೇನ್ ನಡೀತೈತಿ ಇಲ್ಲಿ? ಇವ್ರು ಒಗ್ಗಟ್ಟು ಮುರಿಬೇಕು. ಹೆಂಗಾರ ಮಾಡಿ ಏನಾರ ಮಾಡ್ಬೇಕು ಬೇ ಇದಕ್ಕ.
ಲೇ, ಅದೇನ ಎಲ್ಲೇ ಹೋಗಿ ಏನ ಮಾಡಿಸ್ಕೊಂಡು ಬಂದೆ ಹಂಗ ಹಿಂಗ ಅಂದಲ್ಲ, ಅದೇನೇನ್ ಕೆಲಸನ ಮಾಡವಲ್ತಲ್ಲ? ಈ ಇಟ್ಟು ಈಗಲೇ 3-4 ದಿವಸ ಆತನ, ಏನೇನ್ ಆಗವಲ್ತಲ್ಲ? ಯವ್ವ, ಅವ್ರು ಹೇಳ್ಯಾರ ಅದು ಕ್ರಮೇಣ ತನ್ನ ಕೆಲಸ ಮಾಡತ್ತಂತಂದು. ಅದೇನ ಮದ್ದಿಟ್ಕುಲ್ಲ ಎದ್ ನಿಂದ್ರಂದ್ರ ಆಗತ್ತನ? ಸ್ವಲ್ಪ ಅದ್ರದ್ದು ಒಟ್ಟು ಪವರ್ ಇದಾಗತ್ತ. ತಡಿ, ದಿನ ದಿನ ಕಳ್ದಂಗೆಲ್ಲ ಸ್ವಲ್ಪ ಇದಾಗತ್ತ. ಆದ್ರೂ ಯವ್ವ, ಬಿಡಬೇಡ. ಇವತ್ತು ಬರ್ತಾನಲ್ಲ ಆಕಿ ಗಂಡ, ಅವನು ಶ್ರೀಕಾಂತ, ಹೆಂಗ್ ಹೇಳ್ಬೇಕಂದ್ರ ದನಕ್ಕೆ ಹೊಡ್ದಂಗ್ ಬಡಿಬೇಕು ನೋಡ್ವೆ, ಹಂಗ ಹೇಳಿ ನೋಡು.
ಯವ್ವ, ಒಂದ್ ನಾಲ್ಕು ಕಣ್ಣೀರ್ನ ಸುರಿಸ್ಬಿಡ್ಬೆ ಅಂದ್ರ ಕಳ್ಳ ಕಿತ್ತು ಬರತ್ತ. ಹೆಂಗೋ ನಿನ್ ಮ್ಯಾಗ ಜಗ್ಜೀವದನ, ನೀ ಎತ್ತಂದ್ರ ಮುಲಾಜಿಲ್ದಂಗ ಹಣಿತನಕಿನ.
ನಾನು ಅದ್ನ ಅನ್ಕೊಂಡಿನಿ. ಬರ್ಲ ಅವ್ನು ಇವತ್ತು ಮನೆಗೆ ಬರ್ಲಿ, ಮಾಡ್ತೀನಿ ನೋಡು. ಹೋಗಿ ಬರ ಹೊತ್ತಾಗೈತಿ.
ಯವ್ವ, ನೀ ಅಲ್ಲೇ ಸೋಫಾ ಮ್ಯಾಗ ಕುಂದರು. ಅಕ್ಕಿ ಅಡಿಗೆ ಮಾಡ್ತತ ಒಳಗ ಅಷ್ಟ್ರು ಸೇರಿ. ಈಗ ನೋಡು, ಅಲ್ಲೇ ಸೋಫಾ ಮ್ಯಾಗ ಕುತ್ಕೊಂಡು ಆತನ ಬಾಜು ಕುಂದ್ರಿಸಿ ಮೆಲ್ಲಕ ಚಂದ ತಲೆ ಸವರಿ ಚಂದಾಗಿ ಅತ್ತು ಕರೆದು ಇಲ್ಲೋಡ ಹೆಂಗ ಸಿಟ್ಟಿಗೆ ದಬಕಂದ್ರ ಹಂಗ ಸಿಟ್ಟಿಗೆ ದಬಕ್ ಹಂಗ ಮಾಡು.
ಅಷ್ಟ ಮಾಡ್ತೀನಿ ತಡಿ. ಅಂದ್ರು ಅದೇನೋ ಮಾಡ್ಸಿಟ್ಟಿದ್ದು ಕೆಲಸ ಮಾಡಿದ್ರೆ ಒಟ್ಟು ನಮ್ಮ ಮಗ ನಮ್ಮಂಗೆ ಕೇಳ್ತಿದ್ ನಾನು. ಈಗೆಲ್ಲರ ಒಂದ್ ವೇಳೆ ಆಕಸ್ಮಿಕ ಅಕ್ಕಿ ಪರ ಮಾತಾಡ್ಬಿಟ್ನಂದ್ರ ಅದಕ್ಕೆ ಒಂಚೂರು ಅದೊಂಚೂರು ಕೆಲಸ ಮಾಡಿದ್ರೆ ಬೇಸಿರ್ತಿತ್ತು ಅಂತ. ಯವ್ವ, ಈಗ ಇನ್ನೂ ಒಂದು 2-3 ದಿವಸ ನೋಡೋಣ. ಅದೇನಾರು ಕೆಲಸ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಕಡೆ ಐತಿ. ಅಲ್ಲಿ ಹೆಂಗೂ ಹುಣಿವಿ ಬಂತ, ಹುಣಿ ಮುಗಿತಲ್ಲ, ಅಮಾಸೆ ಬರುತ್ತೆ. ಹೆಂಗು ಅಮಾಸಿಗೆ ಹೋಗೋಣ, ನಾನು ನೀನು ಎಲ್ಲರೂ ಹೋಗೋಣ ತಗೋ. ಅಲ್ಲಿ ಹೋಗಿ ನೀನು ಕೇಳಿ ಅಂತ. ನಾನು ಕೇಳಿ ನಿನಗೆ ಅನುಮಾನ, ನೀನೇನು ಸರಿಗೆ ಕೇಳ ಇಲ್ಲ ಅನ್ನಂಗಿರುತ್ತೆ. ನೀನೇ ಎಲ್ಲ ಹೇಳಿ, ನೀನೇ ಎಲ್ಲ ಕೇಳಿ ತೊಗೊಂಬರೋಣಂತೆ. ಇಬ್ಬರು ಸೇರಿ ಹೋಗೋಣ ಸುಮ್ಮನೆ. ಅಷ್ಟೇ ಮಾಡ್ತೀನಿ. ಬೇಡ, ನಿನಗಾದ್ರೆ ಸರಿ ಆಗಲ್ಲ. ನಾಳೆ ಅಮಾಸೆ ಹೋಗಿಲ್ಲ, ಅಮಾಸೆ ದಿವಸ ಇನ್ನೂ ಯಾವಾಗೈತೆ? ಬರ್ಲಿ, ಅಮಾಸೆ ಬರ್ಲಿ, ಹೋಗೋಣ. ನಾನು ನೀನು ಇಬ್ರು ಹೋಗೇ ಬಿಡೋಣ. ಯವ್ವ, ಬೇಷ್ ಕೇಳ್ಬೆ. ಇಲ್ಲಡ, ಇವ್ರು ಅಷ್ಟ್ರು ಮೂರು ಮಂದಿ ಅದಾರಲ್ಲ, ಮೂರು ಮಂದಿನೂ ಒಟ್ಟು ಹೆಂಗಾರ ಬಗ್ಗಿಸ್ಬೋದು. ಆಕಿನ ಅದಾಳಕ್ಕೆ ಶ್ರೀಕಾಂತ ಶ್ರೀಕಾಂತ ಏನು ಅವ್ರ ನೆಟ್ಟಿಗಿರ್ಬಾರ್ದು ನೋಡು. ಯಾಕಂದ್ರೆ ಅವ್ರದಲ್ವಿ ಮೇನ ಮನ್ಯಾಗ ನಡೆಯೋದು. ಈಗ ದೊಡ್ಡತ್ತ ಸುಮ್ಮನಕ್ಕನ ಆತನ ಕೈಗೆ ಏನಿಲ್ಲ ಇರುತ್ತನ, ಎಣದತ್ತನ ಕೈಗೆ ಸಣ್ಣತಂತೂ ಏನಿಲ್ಲ. ಮತ್ತೆ ಅವ್ರು ನೋಡು, ಅವತ್ತ ನಾವು ಹೇಳ್ದಂಗೆ ಕೇಳ್ಕೊಂಡಿದ್ನಂದ್ರ ಮತ್ತೇನು ನಾವು ಹೇಳಿದ್ದೆ ಆಗತ್ತೆ. ಅದನ್ನ ಮಾಡ್ಬೇಕು ನೋಡು ಮೊದ್ಲು.
ಇವ, ಈ ಹೊತ್ತು ಮುಣಗದ್ರಾಗ ಮಕ್ಕ ತಕ್ಕೊಂಡು ಮಕ್ಕ ಸಪ್ಪು ಮಾಡ್ಕೊಂಡು ಆ ಟಿವಿ ನೋಡ್ಕೊಂತ ಅಲ್ಲೇ ಕುಂದ್ರು. ನಾವೆಲ್ಲ ಅಲ್ಲಿ ಇರಂಗಿಲ್ಲ. ನಾವೆಲ್ಲ ಇದ್ರ ಮತ್ತೆ ನಾವು ಹಚ್ಕೊಟ್ಟಿವಿ ಅಂತಂದು ನಿನ್ ಮಗ ಇನ್ನೊಂಚೂರು ಬೆಂಕಿ ತತ್ವ ಮಕ್ಕಳಿಗೆಲ್ಲ ಖಾರ ಕಲಿಸ್ದಂಗ ಆಗತ್ತೆ. ಅದಕ್ಕೆ ನಾವು ಇರಂಗಿಲ್ಲ, ನಾವು ಒಳಗಿರ್ತೀವಿ. ನೀವು ಒಬ್ಬೇಕೆ ಕುಂತಿರು, ಅದನ್ನ ಕರೆದು ಮಾತಾಡು.
ನನಗೆ ಗೊತ್ತಿತ್ತಾಳ ಆತನ ಹೆಂಗ್ ಮಾಡ್ಬೇಕಂತೇಳಿ. ಅಲ್ಲ, ಇವ್ರ ಮನ್ಯಾಗ ಯಾಕ ಜಗ್ಗಿ ಜಗಳಾಕತ್ತಾರ? ನಾನು ನೋಡೇ ನೋಡತ್ತೀನಿ. ಆ ಹುಡುಗಿ ಮದ್ವಿ ಮಾಡ್ಕೊಂಡ್ ಬಂದಾಗಿಂದ ಹಂಗ ಕವು ಬವು ಕವು ಬವು ಅಂತ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾವ. ನನಗರ ಬಾಯಿ ಕೇಳ್ತಂದ್ರ ನಿಂದ್ರಂಗಲ್ಲ ಜೀವ. ಏನ್ ಆಗಕತ್ತೈತೆ ಏನಾಗತ್ತೈತೆ ಏನಂತ ಮನೆ ಕೆಲಸ ಮಾಡಂಗ ಆಗವಲ್ತು ನೋಡ್ ಹಂಗ. ಅದಕ್ಕೆ ನೋಡೋಣ ಅಂದ್ರೆ ಏನಿಲ್ಲ. ನಮ್ಮ ಮನ್ಯಾಗ ಆ ಒಂಚೂರು ಕೇಳ್ತೈತೆ, ಇನ್ನೊಂಚೂರು ನನ್ನ ಸಚಿಂದರ್ ಮಾತಾಡ್ತೈತಿಲ್ಲ, ನನ್ನ ಮೊಮ್ಮಗರ ಕೈ ಅಂತ ಆತಿರ್ತಾನ. ಏನೋ ನೆಟ್ಟ ಕೇಳೋದೇ ಇಲ್ಲ. ಇಲ್ಲರ ಕೇಳಿಸೋಣ ಅಂದ್ರೆ ಇಲ್ಲೇನು ಏನು ಅತ್ಯಂತ ಚಂದ ಕೇಳಿಸ್ವಲ್ತು. ಏನ್ ಜಗಳಕತ್ತವ ಏನ? ಇಲ್ಲ ಒಟ್ಟು ಕೇಳ್ತೈತೇನ?
ಆಗಲಿಂದ ಆತ ನಾನು ನೋಡಾಕತ್ತೀನಿ, ಎಷ್ಟು ಜೋರ್ ಬಾಯ್ ಮಾಡಾಕತ್ತಾರ ಒಬ್ರಿಗೊಬ್ರು ಒಬ್ರಿಗೊಬ್ರು. ಏನ ನಡ್ಯಾಕತ್ತೈತಿ ಇವ್ರ ಮನ್ಯಾಗ. ಅವನವನ ಏನ್ ನಡಿತೈತಿ ಅಂತ ತಿಳ್ಕೊಳ್ಳಿಲ್ಲ ಅಂದ್ರೆ ಉಂಡ್ಕೊಳ್ ಮೈಗೆ ಹತ್ತಲ್ಲ ನನಗರ. ಏನ್ ನಡೀತಿರ್ಬೇಕು? ಬಹುಶಃ ಸಣ್ಣ ಸೊಸಿನ ಈಗೀಗ ಅದರಲ್ಲ ಅಷ್ಟು ಮಂದಿ ನಾಟ್ನ್ಯಾರ ಏನ್ ಆಕಿಗೆ ಹುರು ತಿನ್ನಕತ್ಬಿಟ್ರ ನೋಡು. ಪಾಪ ಅದು ನೋಡ್ರ ಬಡಪ ಇದ್ದಂಗ ಐತಿ. ಏನ್ ಬಡಿಯೋದು ಹೊಡೆಯೋದು ಮಾಡಕತ್ಬಿತ್ತವ ಏನ ನೋಡ್ರ ನೋಡ್ತೀನಿ. ಏನ್ ಸರಿ ಕೇಳಿಸ್ಲಿಲ್ಲ, ಈಗ ಕೇಳಿಸ್ಕೊತೀನಿ ತಡಿ. ಹೊಲೆ ಮುದುಕಿ, ಅಯ್ಯವ್ವ ಇದೇನಯ್ಯವ ನಿಲವಿದು? ಯವ್ವ ಎಂತ ಮುದುಕಿ ಆಗಿದೆ ತಂತಿನಿದು. ಮಾಡಕ್ ಹೊರೆ ಹೋಗೋದಕ್ಕೂ ಏನಿಲ್ಲನ. ತಮ್ಮ ಮನ್ಯಾಗ ಹಾಸು ಹೊಚ್ಚು ಜಗ್ಗೈತಿ. ಸೊಸಿ ನಿಂತ್ರ ನಿರಿಸ್ಕೊಡಂಗಿಲ್ಲ, ಕುಂತ ಕೂಳ್ ತಿನ್ನಿಸ್ಕೊಡಂಗಿಲ್ಲ, ಹುರ್ಕೊಂಡು ಮುಕ್ಕತ್ತಾಳ ಹಂಗ. ನೋಡಿದಿನ ಈಕಿದ ಎಷ್ಟು ಚಟ ಇದ್ದಿತ್ತು ಮಂದಿ ಮನೆಯಿಂದ ಕೇಳ್ಕೊಂಡು ಎಷ್ಟ್ರ ಈಕಿ ತಿಂಡಿದ್ದಿತ್ತು. ಬಾ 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 ಮಂದಿ ಮನೆಯಿಂದ ಒಟ್ಟು ಕೇಳಿ ಖುಷಿ ಪಡ್ಲಿಲ್ಲ ಅಂದ್ರೆ ತಿನ್ನೋದ್ ಕೂಡ ಅರಗತಿದ್ದಂಗೆ ಎಲ್ಲಿ ಇದಕ್ಕೆ. ಮೋಳಿ ಊರ್ ಮೋಳಿ ಮತ್ ಮುದಿಯದಾಗೈತಿ. ಇದೇನ ನೋಡ್ತೀನಿ ಹೆಂಗ್ ಅಣಿಕೆ ಅಣಿಕೆ ಬಗ್ಗಿ ಬಗ್ಗಿ ನೋಡ್ತಾಳ. ಮತ್ ಗೋಣಿಗೇನೋ ನಡಗಿಡ ಒಳ್ಕೊಂಡು ಹೋದಿತ್ತು ನೋಡಿದೆ ಈಕಿನ್ನ. ಯಮ್ಮ ಯಮ್ಮ, ಏ ಸುಮ್ಮನೆ ರೀ, ಯಾವತ್ತಾಗ ಮುಳುಗಳು ಮೇ ಯಮ್ಮ ಎಲ್ಲೋಡೋಟೆ. ಪ್ರೇಮಿ ಯಾವ ಬಂದ್ ನಿಂತ್ಲಿ ಹಿಂದಿಲ್ಲಿ ಕಾಣ್ಲೇ ಇಲ್ಲ. ಯಮ್ಮ ಕಾಣಕ ನಿಂದ ತಲೆಯಾಗ ಹಿಂದ ಏನಾರ ದೇವ್ರು ಎರಡು ಕಣ್ಣು ಎಕ್ಸ್ಟ್ರಾ ಕೊಟ್ಟ ನಾನು. ನನಗನ್ಸಿದ ಮಟ್ಟಿಗೆ ಮುಂದೆ ಎಲ್ಲರಿಗೂ ಕೊಡ್ತಾನ, ಹಿಂದೆ ಯಾರಿಗೂ ಕೊಟ್ಟಿಲ್ಲ. ಮತ್ತೆ ನಿನಗೇನಾರ ಕೊಟ್ಟಿಟ್ಟಿದ್ದ ಕಾಣಕ? <laughs> ಭಾರಿ ತಮಾಷೆ ಮಾಡ್ತೀಯಲ್ಲ ನೀನಾರ. ಹೌದು ಬೆಂಡ್ಲಿ ಮಾಡಕ್ ಹೊರೆ ಬದುಕಿಲ್ಲ ಅನ್ಲೆ, ಬರೇ ಇನ್ನೊಬ್ಬರ ಮನೆ ಹೆಣಿಕೆ ಹಾಕದಾಗ ಇರ್ತೀಯಲ್ಲ, ಎದಕ್ಕ ಇಲ್ಲಾಕ್ ಬಂದಿ? ಹೌದೌದು, ನನಗೆ ಮಾಡಕ್ ಹೊರೆ ಬದುಕಿಲ್ಲ ಬಿಡು, ನಿನಗೆ ಭಾಳ ಇತ್ತಲ್ಲ, ನೀನ್ಯಾಕೆ ಇಲ್ಲಿ ಬಂದು ಹೆಣಿಕೆ ಹಾಕಕತ್ತಿದ್ದಿ? ನಿಂದೇನಿತ್ತಿಲ್ ಕೆಲಸ? <laughs> ಅದಾ ಇಲ್ಲ ನೋಡ್ಲೆ, ಅದೇನ ಯಾಕ ಪಾಪ ಅವ್ರ ಮನ್ಯಾಗ ಭಾಳ ಬಾಯ್ ಮಾಡಾಕತ್ತಾರ, ಏನೋ ಜಗಳ ನಡದೈತ್ಲಿ, ಏನೋ ದೊಡ್ಡದ ನಡೀತೈತೆ ಅವ್ರ ಮನ್ಯಾಗ. ಪಾಪ ಒಂದಕ್ಕೊಂದು ತಾಳಿಲ್ಲ ತಂತಿಲ್ಲ, ಒಂದಕ್ಕೂ ಒಲು ಆಗೋಲು. ಪಾಪ ಏನ್ ನಡದೈತೆ ಏನ ನನಗರ ಇದೇ ಮನುಷ್ಯರು ನೋಡು ಓಣ್ಯಾಗ ಒಟ್ಟು ನೋಡಿ ಒಟ್ಟು ಬುದ್ಧಿವಾದ ಹೇಳೋಣ ಏನಾಗತೈತೆ ಅಂತ ತಿಳ್ಕೊಳ್ಳೋಣ ಅಂತ ಬಂದೆ. ಏನ ನಡಿಬಂತೆ ನಡಿ ಹೋಗೋಣ ಸುಮ್ಮನೆ ಯಾಕೆ? ಹೌದಾ? ಹೌದಮ್ಮ, ನನಗೂ ನಿನಗೆ ದೊಡ್ಡಕ್ಕೆ ನಿನಗೆ ಅಷ್ಟು ದೊಡ್ಡ ಬುದ್ಧಿ ಇರ್ಬೇಕಾದ್ರೆ ನನಗೂ ಒಟ್ಟು ಆಟೋ ಇಟ್ಟು ಕೊಟ್ಟನ. ಪಾಪ ಓಣ್ಯಾಗ ದಿನ ಹಳಗರದ್ರ ಮಕ ನೋಡ್ತೀವಲ್ಲ, ಏನೋ ಪಾಪ ಭಾಳ ಸಮಸ್ಯೆ ಇದ್ದಂಗೆ ಐತಿ. ಒಟ್ಟು ಕಿವ್ಯಾಗ ಬಿದ್ರೆ ಯಾಕವ ಯಾಕೆ ಜಗರ್ತೀರಿ ಏನಾತು ಅಂತೇಳಿ ಹಂಗೇನಾರ ಇದ್ರೆ ಒಟ್ಟು ತಿಳಿಸಿ ಬುದ್ಧಿ ಹೇಳೋಕಂತ ಬಂದೆವು ನಾನು ಒಟ್ಟು. ಓಹೋ ಭಾರಿ ಮಳ್ಳಿ ಸುಬ್ಬಿ ಈಕಿ ಓ ಇವ್ರಿಗೆ ಬುದ್ಧಿ ಆತ ಅಂತ ಅವ್ರ ಪಾಪ ಈಕಿ ಕೈಲಿ ಬುದ್ಧಿ ಹೇಳಿಸ್ಕೋತಾರಂತ. ಇನ್ನ ನನಗರ ತಲೆ ತುಂಬ ಕೂದ್ಲ ನೆರಿ ಹೊಡೆದವು, ತಲೆ ಬೆಳಗಾಗಿದ್ದಕ್ಕರ ನೋಡಿ ವಯಸ್ಸದಕ್ಕೆ ಅಂತೇಳಿ ನಾಲ್ಕು ಮಾತು ಬೈದ್ರ ಇಲ್ಲ ಬುದ್ಧಿವಾದ ಹೇಳಿದ್ರ ಸುಮ್ಮನಾರ ಅಕ್ಕಾರ. ಈಕಿಗೆ ಕೇಳ್ತಿದ್ದಾರ ಬಾರಿ ಈ ದಿಮಾಕ್ನಕಿ. ಏನಾಯಮ್ಮ ಏನೋ ವಿಚಾರ ಮಾಡಕತ್ತಿಯಲ್ಲ? ಮತ್ತೆ ಬುದ್ಧಿ ಹೇಳಕ್ ಹೋಗೋಣಂದ್ರ ಬಾ ಇಬ್ರು ಹೋಗೇ ಬಿಡೋಣ ಒಳಗ. ಅಯ್ಯವ್ವ ಬ್ಯಾಡ ಯವ್ವ, ನೆರ್ಮನ್ನರ್ ಚಿಂತಿ ನಮಗೆ ಯಾಕೆ ಬೇಕು? ಹೆಂಗಾರ ಹೊಡೆದಾರ್ಕೊಂಡು ಸಾಯವಲ್ವಕ್ಕ, ಅವ್ರೇನು ಬಂದು ನಮಗೆ ಬಿಡಿಸ್ಬರ್ರಿ ಅಂತ ಕೇಳ್ಯಾರ? ಇಲ್ಲ, ಯಾಕೆ ಬೇಕು ಹಿಂದಾಗಡ್ಸಿ? ಅವ್ರೇನೋ ನಮ್ಮ ನಿಮ್ಮ ಮಾತು ನಮ್ದು ನಾವೇನಾರ ಮಾಡ್ತೀವಿ, ನೀವು ಯಾರು ಬಂದು ಹೇಳಕ್ಕಂತ ಏನು ಮಾಡ್ಬೇಕು? ಇದು ಬಿಡೋದು ಮಾನ ಮರಿ ತಕೊಂಡು ಹೋಗ್ಬೇಕು. ಬೇಡ ಬೇಡ, ಸುಮ್ಮನೆ ನಡಿ ಹೋಗೋಣ ನಡಿ.
ಮತ್ತೆ ಈ ಬುದ್ಧಿ ಮೊದ್ಲ ಇದ್ದಿತ್ತಂದ್ರೆ ಇಲ್ಲಿ ಯಾಕೆ ಬಂದು ನನಗೆ ಯಾಕೆ ಬಂದಿದ್ದೆ ಹೆಂಗಿದ್ರೆ? ಅಯ್ಯ, ನೀ ಹೆಂಗ್ ಬಂದಿಯಲ್ಲ, ನಿನಗೆ ಸಮಾಧಾನ ತನ್ನ ಮನ್ಯಾಗ ಕುಂದ್ರಾಕ ನಿಂದ್ರಾಕ. ಮತ್ತೆ ಹಂಗ ನನಗೂ ಒಟ್ಟು ಸಮಾಧಾನ ಆಗ್ಲಿಲ್ಲವ. ಕಿವಿಯ ಬಿದ್ರ ಕಿವಿ ತಣ್ಣಗ ತಂಪಾಗತ್ ನೋಡು, ಅದಕ್ಕೆ ಬಂದಿದ್ದೆ. ಯಾರು ಇಲ್ಲಿ ಯಾರು ನಿಂತ್ಕೊಂಡು ಗುಸು ಗುಸು ಮಾತಾಡಕತ್ತಾರಲ್ಲ? ಅಳ್ಬಿಟ್ಟಾರ ಈ ಓಣನವ್ರಿಗೆ ಒಟ್ಟು ಮಾಡಕ ಹೊರೆ ಹೋಗೋದಕ್ಕೂ ಏನು ಇರಂಗೇ ಇಲ್ಲ. ಯವ್ವ ನೋಡು, ನಮ್ಮ ಮನೆಗೆ ಏನಾರ ಒಂದು ತಾಟ್ ಬಿದ್ದ ಸೌಂಡ್ ಆಗ್ಲಿ ಬಂದ್ ನೋಡ್ತಾವ, ಏನ್ ಜಗಾಡ್ತಾವ ಏನ್ ಮಾಡ್ತಾವ ಅಂತಂದು. ನೋಡ್ಬಿಟ್ಟಾರ. ಯಾವಾಗಿದ್ದಾಳ ಯಾರವ್ರು? ಲೇ ಪ್ರೇಮಿ, ನಿಂಗೋ ಬಂದ್ಲೆ. ಹೌದಯ್ಯಮ್ಮ, ನನಗೂ ಗೊತ್ತಾತಕ್ಕಿ ಬಂದಾಳ ಅಂತೇಳಿ. ಈಗ ಏನ್ ಮಾಡೋದು? ಮಾತಾಡ್ಸು, ಇಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಏನಾರ ಅಂತ ಏನಾರ ನೆವ ಮಾಡಿ ಬಂದಿದ್ದು ಅಂತಂದು ಮಾತಾಡೋದು ನಡಿ. <laughs> ನಿಂಗವ, ನಾನೇ ಒಳಗೆ ಬರ್ಬೇಕಂತ ಮಾಡಿದ್ದೆ, ನೀನೇ ಬಂದ್ ನೋಡ್ ಹೊರಗೆ. ಓ ಏ ನೀಲವನ? ಅಲ್ಲ ನೀಲವ, ಇಲ್ಯಾಕೆ ನಿಂತೆ? ಪ್ರೇಮಿನ? ಅಲ್ಲ, ಇಬ್ರು ಇಲ್ಲೇನು ಗುಸು ಗುಸು ಮಾತಾಡ್ಕೊಂಡು ನಿಂತ ಹಿತ್ತಲ್ದಾಗ? ಅಲ್ಲ, ಬರಂಗಿದ್ರೆ ಮುಂಚಲ್ ಬಾಗಲ್ದಾಗ ಬರ್ತಿದ್ರಪ್ಪ, ಈ ಹಿತ್ತಲ್ ಬಾಗಲ್ದಾಗ ಯಾರು ಬರ್ತಾರ? ಅಲ್ಲ, ಇಲ್ಯಾಕೆ ನಿಂತಿದ್ರಿ? ಅದ ಏ ಇಲ್ಲ, ಅದು ಕರಿಬೇವು ಬೇಕಿತ್ತ. ನಿನ್ ಹಿತ್ತಲ್ದಾಗ ಕರಿಬೇವಿನ ಗಿಡ ನೋಡಿದ್ನ್ಯಾ, ಒಟ್ಟು ಕರಿಬೇವು ಹರ್ಕೋಬೇಕೈತೆ. ಹಂಗ ಹಿಂಗ ಹರ್ಕೊಳ್ಳೋದವ, ನೀನ್ ಕೇಳಿ ಹರ್ಕೊಳ್ಳೋಣ ಅಂತ ನೀನ್ ಕರಿಬೇಕನ್ನಕ ನೀ ಬಂದ್ ನೋಡ್. ಹ್ಞೂ ಹೌದು, ನಾನು ಅದಕ್ಕೆ ಬಂದಿದ್ದೆ. ನನಗೂ ಒಟ್ಟು ಕರಿಬೇವು ಬೇಕಿತ್ತು. ಬೆಂಗ್ಲ್ಯಾರ ಊರ್ ಬೆಂಗ್ಲ್ಯಾರ, ನಮ್ಮ ಮನ್ಯಾಗ ಏನಾಗತ್ತಂತ ಹಣಿಕೆ ಹಾಕಿ ಹಿಣಿಕೆ ಹಾಕಿ ನೋಡ್ಕೊಳಕ್ ಬಂದಾರ. ಈಗ ನೋಡಿದ್ರೆ ಕರಿಬೇವು ಬೇಕಿತ್ತಂತ. ಕರಿಬೇವು ಇವ್ರನ್ನ ಕರಿನ ಹರಿತೀನಿ ತಡಿ ಇವ್ರನ್ನ. ಹೌದಾ? ಅಲ್ಲ, ಕರಿಬೇವು ಬೇಕಂದ್ರೆ ಮುಂಚೆ ಬಾಗಲ್ದ ಬಂದು ಕರಿಬೇವು ಕೇಳಿದ್ರು ನಾನು ಮನೆ ತುಂಬಾ ಮನೆಗೆ ಹೆಣ್ಮಕ್ಳು ಯಾರೋ ಒಬ್ರು ಕೊಡ್ತಿರಲ್ಲ ಯವ್ವ, ಇಲ್ಲೇನ್ ಕಳುಗಳು ಮಾಡಕ್ ಬಂದಿದ್ರೆ ಏನ? ಅಲ್ಲ, ಹಿತ್ತಲ್ದಾಗ ಈ ನಮ್ನಿ ಬೇಲಿ ಹಚ್ಚಿ ಮುಳು ಬೇಲಿನ ಹೆಂಗಾರ ಬಂದಿದ್ರಿ ಜಿಗದಾಡ್ಕೊಂತ? ಅಲ್ಲ, ಒಂದ್ ಚೂರರ ನಿಮಗೆ ಅನ್ಸಂಗಿಲ್ಲ ಮುಳು ಬೇಲಿ ಹಾರಿ ಕಾಲಾಗ ಮುಳು ಚುಚ್ಕೊಂಡು ರಕ್ತ ಸೋರ್ಸ್ಕೊಂತ ಅಂತದೇನ್ ನಿಂತಿತ್ತ? ಮುಂಚೆ ಬಾಗಲ್ ಬಂದಿದ್ರೆ ಅದೇನ್ ದೊಡ್ಡಗದೆ ಕರಿಬೇವು ಕೊಡ್ತಿದ್ನಲ್ಲ, ನಿನಗೇನಾಗಿತ್ತು ಕರಿಬೇವಿಗೆ? ಅಲ್ಲ, ಮುದುಕಿ ಆಗಿದಿ, ನಗರ್ಸಿ ಎಲ್ಲರ ಬಿದ್ದು ನಡಗಿಡ ಮುರ್ಕೊಂಡ್ರೆ ನಾಳೆ ನಿನ್ ಸೊಸಿ ನನಗೆ ಒಟ್ಟ ಒಟ್ಟ ಅಂತಿದ್ಲ ಯವ್ವ, ಒಂದ್ ಕರಿಬೇವು ಸಲ ನಮ್ಮ ಮತ್ತೆ ಅಲ್ಲಿಂದ ಬಂದ್ಲು ಒಟ್ಟು ಕೊಡ್ತಿದ್ದಿಲ್ಲ ನಾ ಅಂತಂದು. ನೀ ಹಿಂಗೆಲ್ಲ ಮಾಡೋದು ಬೇಷ ಚಲೋ ಅಲ್ ಬಿಡಕ್ಕ ಹಿಂಗ. ಅದು ನನ್ನ ತಲೆಗ ಬರ್ಲಿಲ್ಲ ನೋಡ. ಆತಾತ, ಇನ್ನೊಂದ್ಸಲ ಮುಂಚೆ ಬಾಗಲ್ದಾಗ ಬಂದು ಕೇಳ್ತೀನಿ. ಈಗ ಮತ್ತೆ ಕೊಡ್ತೀಯಾ ಇಲ್ಲ? ಕೊಡ್ತೀನವ, ಬಂದ ಬಿಟ್ಟಿರಿ ಇಬ್ರು ಕೇಳಾಕ ಕೊಡ್ಲಿಲ್ಲ ಅಂದ್ರೆ ಹಿಂಗ. ಯಾವಾಗ ಏನ್ ಅಡ್ಬಿಟ್ಟಿ ನಮ್ಮ ಕರ್ಬೇವಿನ ಗಿಡಕ್ಕೆ ಮಕ್ಕ ಹತ್ಬಿಟ್ರೆ ಅದನ್ನ ಏನ್ ಒಂದ್ ಎಲಿ ಬಿಡ್ಬೋಡ್ರ ಹಂಗ ಬರ್ತಾವು, ತುರೆ ಮನೆ ತುರ್ಕೊಂಡಂಗ ಸರ್ರ ಎಳ್ಕೊಂತ ಹೋದ್ರ ಎಲಿಗಳನ್ನ ಹಂಗ ಬೋಳು ಗಿಡ ಬಿಟ್ಬಿಟ್ಟು ಹೊಂಟವು. ಚಿಗವಲ್ತ ಇವು ಹಾಳಾದ ಗಿಡ. ಹಾಳಾದು ನಮ್ಮ ಮನೆ ಕರ್ಬೇವಿನ ಗಿಡನ ಕಣಿಕಂತ ಬೇರೆ ಏನು ಕಣಂಗ್ ಕಾಣಂಗೇ ಇಲ್ಲ. ಮುಳುಗಳು ಮುಳುಗಳು ಚಿಗಿತ್ರ ಒಟ್ಟು ಯಾರಿಗೆ ಕೊಡ್ಬೇಕು? ಮತ್ತೆ ಅದಕ್ಕೆ ಒಟ್ಟು ಎಣ್ಣೆ ಹೊಡೆದ್ಬಿಟ್ಟಿನಿ, ಯಾವ ತಿನ್ಬಾರ್ದು. ಒಂದ್ ವೇಳೆ ಆಕಸ್ಮಿಕ ಕದ್ದು ಯಾರು ತಿಂದ್ರೆ ಅಲ್ಲೇ ನೆಗದ್ ಬಿದ್ದು ಹೋಗ್ಲಿ ಅಂತಂದು ಬೇಯಿಸಿ ಹತ್ತಿ ಗುಡಿ ಎಣ್ಣೆ ಹೊಡೆದ್ಬಿಟ್ಟಿನಿ ಅದಕ್ಕೆ. ಏನ ಹತ್ತಿ ಗುಡಿ ಎಣ್ಣೆ ಹೊಡೆದ್ಯಾ? ಅಲ್ಲ ಪಾಪ, ಹಂಗ ಒಗ್ಗರಣೆ ಪಗ್ಗಣಿ ಹಾಕಿದ್ರೆ ಅವ್ ಕತಿ ಏನ? ಅಲ್ಲ, ಹಂಗ ಯಾಕೆ ಮಾಡ್ಬೇಕು? ಅಯ್ಯ ಯಾಕೆ ಒಳ್ಳೆ ಹೊಂಟಿ ಬಿಡು, ಅದ್ನ್ಯಾಕ ಕದ್ದರ್ಕೋಬೇಕು? ಕೇಳಿದ್ರೆ ನಾ ಹೇಳ್ತೀವಿ, ಇಲ್ಲ ಎಣ್ಣೆ ಹೊಡೆದು ತೊಳ್ಕೊಂತೀನಿ ಅಂತ ಹೇಳ್ತೀವಿ. ಕದ್ದರ್ಕೊಂಡು ನಾವೇನ್ ಮಾಡೋಣ? ನಮ್ಗೆ ಹೇಳಿ ಕೇಳಿ ಹರ್ಕೊಂಡು ಹೋಗಿರ್ತಾರೆ. ಮತ್ತೆ ತಿನ್ನೋದು ಹಂಗಾಗತ್ತೆ, ವಾಂತಿ ಬೇದಿ ಆಗ್ತತೆ, ಎಲ್ಲಾರು ಶಿವ ಶಿವ ಅಂತ ಹೋಗ್ತಾರ. ಇನ್ನೊಂದ್ಸಲ ನಮ್ ಗಿಡಕ್ಕೆ ಬಂದು ಕೈ ಇಡ್ಲಿ, ಗೊತ್ತಾಗತ್ತೆ. ಆಮೇಲೆ ಮೇಲೆ ಹುಳ ಹತ್ಬಿಟ್ಟಿತ್ತು, ಅದಕ್ಕೆ ಹುಳನೂ ಹೊಕ್ಕವು ಎರಡು ಹೊಕ್ಕವು ಅಂತ ಹಂಗೆ ಹಾಕಿದ್ದೆ. ಮತ್ತೆ ನಮ್ ಗಿಡ ನಮ್ಮ ಮಾತವ, ಹಿಂಗೆ ಹಿತ್ತಲ್ದ ಬಂದು ಕಳು ಮಾಡ್ಕೊಂಡು ಹೋದ್ರೆ ಅಂತವ್ರು ಯಾಬೇಕು ಮತ್ತೆ? ಅಯ್ಯ ಹೌದೌದು, ಕದ್ದರ್ಕೊಂಡವ್ರಿಗೆ ಹಿಂಗ ಆಗ್ಬೇಕು. ಆತಾತ್, ಕೇಳರ್ಕೋಬೇಕು, ತಪ್ಪೇನಿಲ್ಲ. ಯಮ್ಮ, ಇನ್ಮ್ಯಾಗ ಬಂದ್ರೆ ಕೇಳರ್ಕೊಳ್ಳೋಣ. ಹೌದೌದು, ಹಂಗ ಇಲ್ಲಿ ಏನು ಹಿತ್ತಲ್ದಾಗ ಐತಲ್ಲ ಬೇಲಿ, ಅದ್ಯಾಕ ಒಂಚೂರು ಎಲ್ಲ ಇದಾಗಿದ್ದಂಗೆ ಐತಿ. ಬೇಸಿ ಈ ಸಲ ಹೇಳ್ತ ನನ್ನ ಮಗಗ, ಒಂದು 6 ಅಡಿನ ಬೇಲಿ ಹೊಟ್ಟಪ್ಪ ಅಂತಂದು ಹೇಳ್ತೀನಿ.
ರಾಣಿ ಅವರು ಮನೇಲಿಂದ ನೋಡಕತ್ತೀನಿ, ಹೊರಗೆ ಬರುವಲ್ರಿ. ಮಾತಾಡ್ಸ್ಬೇಕಾಗಿತ್ತು. ನಾನಾಗಿ ಹೋಗಿ ಕರೆದ್ರೆ ಅವ್ರ ಮುಂದೆ ಏನಂತಾರೋ ಏನೋ. ತಡಿ, ಇವತ್ತು ಕಾಣ್ತಾರೆ ನೋಡೋಣ ಇಲ್ಲೇ ಕುತ್ಕೊಂಡು.